ಏನು ಮುಳಬಾಗಿಲು ಕ್ಷೇತ್ರದ ಜನತೆ ಇವತ್ತು ಮುಳಬಾಗಿಲಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅವರಿಗೆ ಪರ್ಸ್ನಲ್ ಆಗಿ ನನ್ನ ಬರ್ತ್ಡೇ ವಿಶಸ್ ತಿಳ್ಸಕ್ಕೆ ಬಂದಿದ್ದೀನಿ. ಏನು ಇವತ್ತು ಜನ ಇಲ್ಲಿ ಸಾಗರ ಬಂದಿದ್ದಾರೋ ಅವ್ರ ಮೇಲೆ ವಿಶ್ವಾಸ ಇಟ್ಟು ಇದು ಸದಾ ಅವರು ಆಶೀರ್ವಾದ ಇರಲಿ, ಜನತೆಯ ಆಶೀರ್ವಾದ ಇರಲಿ, ಇನ್ನೂ ಒಂದು 50 ವರ್ಷ ಇರಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ, ಆರೋಗ್ಯ, ಒಳ್ಳೆ ಆರೋಗ್ಯ ಕೊಡಲಿ. ಆರೋಗ್ಯ ಜೊತೆ ಏನು ರಾಜಕೀಯ ಭವಿಷ್ಯ ಇನ್ನೇನಿದೆಯೋ ಇನ್ನೂ ಉಜ್ವಲ ಆಗಿ ಮತ್ತು ಮೆಟ್ಲು ಮೆಟ್ಲು ಎತ್ತಿ ಹತ್ತಿ ಒಂದು ಒಳ್ಳೆಯ ಹುದ್ದೆ ಸಿಗಲಿ ಅಂತ ನಾನು ಕೋರುತ್ತೇನೆ. ಮತ್ತು ಏನು ನಮ್ಮ MP ಎಲೆಕ್ಷನ್ಸಲ್ಲಿ ಏನು ಕುಮಾರಸ್ವಾಮಿ ಅವರಿಗೆ ಕೊಟ್ಟ ಮಾತು ಅದನ್ನು ನಿಭಾಯಿಸಿದ್ದಾರೆ. ಅದಕ್ಕೆ ಕುಮಾರಸ್ವಾಮಿ ಅವರ ಪರವಾಗಿ, ನನ್ನ ಪರವಾಗಿ, ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಇವರಿಗೆ ದೇವೇಗೌಡರು ಅವರ ಆಶೀರ್ವಾದ ಭಾಳ ಇದೆ. ಅವರು ಇವತ್ತು ಅಲ್ಲಿಂದನೇ ಆಶೀರ್ವಾದ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ ನನಗೆ. ಮತ್ತು ಕುಮಾರಸ್ವಾಮಿ ಅವರು ಇವತ್ತು ತಿರುಪತಿಯಿಂದ ಹೋಗ್ತಾ ಇದ್ದಾಗ ಬೆಳಿಗ್ಗೆ 6:30ಗೆಲ್ಲ ಇಲ್ಲಿ ಹೋದರು. 9 ಗಂಟೆಗಾದರೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಇದ್ರು. ಅವತ್ತು 9 ಗಂಟೆಗೆ ಬಂದರೆ ಇಲ್ಲಿ ವಿಶ್ ಮಾಡ್ಕೊಂಡು ಹೋಗ್ತೀನಿ ಅಂತ ಇದ್ರು.
ಫೋನ್ ಮಾಡಿದ್ರು.
ಅವರು 6:30ಗೆ ಹೋಗಿದ್ದಾರೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ಇವರ ಮೇಲೆ ಇರುವ ಅಪಾರ ನಂಬಿಕೆ JDS ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ನಿಜವಾಗ್ಲೂ ಆ ದೇವರು ಒಳ್ಳೆಯ ಒಂದು ಸ್ಥಾನಮಾನ ಕೊಡಲಿ, ಒಂದು ಒಳ್ಳೆಯ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮತ್ತು ಏನು ನೀವು ಮುಳಬಾಗಿಲು ಕ್ಷೇತ್ರದ ಈ ಜನತೆಗೆ ಏನು ಕೊಡ್ತೀರಾ ಅಂತ ಎಲೆಕ್ಷನ್ ಟೈಮಲ್ಲೇ ಹೇಳಿದ್ದಾರೆ, ಸಿಂಹಪಾಲು ನನಗೆ ಬೇಕು ಅಂತ. ಮುಳಬಾಗಿಲು ಕ್ಷೇತ್ರಕ್ಕೆ ಸಿಂಹಪಾಲು ಅವ್ರಿಗೆ ಕೊಟ್ಟರೇನೋ ಬಂಗಾರಪೇಟೆನೋ ನಾನು ನೋಡ್ಕೊತೀನಿ. ಎರಡು ಕ್ಷೇತ್ರವನ್ನು ನಾವು ಕರೆಕ್ಟಾಗಿ ನೋಡ್ಕೊತೀವಿ. ಮುಂದೆ ಬರುವ ದಿನಗಳಲ್ಲಿ ಎಲ್ಲದೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಇಡೀ 8 ಲೋಕಸಭಾ ಕ್ಷೇತ್ರದ ಒಳ್ಳೆ ಕೆಲಸ ಮಾಡ್ತೀವಿ. ಇವರ ಸಹಾಯ ಮತ್ತು ಸಹಕಾರ ನನಗಿರುತ್ತೆ ಅಂತ ನಂಬಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
ಜಾತಿ ಜನತಾ ದಳಕ್ಕೆ ಸಮೃದ್ಧ ಮಂಜ MLA.
HP 13 ಇದೆ.
మీకు టెక్నికల్ గా చెప్తాను.
20 ఏళ్ళు పెద్దోళ్ళకి అందరి.
ಅಲ್ಲಿ ಬೇಡ ಇರೋಣ, ನಾನು ಹೇಳ್ತೀನಿ. ನೀವು ತಿನ್ಸ್ಬೇಕಣ್ಣ ನಿನಗೆ.
అందరూ పెట్టుకొని.
ఆడ అమౌంట్.
ಇಲ್ಲ, ನೀ ಅಣ್ಣ ತಿನ್ಸಣ್ಣ.
ಆಯ್ತು ಆಯ್ತು.
రానా, టౌన్ వాళ్ళు అంతా వచ్చినారు, మీరు దూరం దూరం ఉండండి.
ಇಲ್ಲ ಇಲ್ಲ, తెస్తాను తెస్తాను.
ಕಂಗ್ರ್ಯಾಚುಲೇಷನ್ಸ್ ಅಣ್ಣ.
ರಮಣ.
లేట్ ఏమే?
ಎಲ್ಲ.
ఏ, 2 నిమిషాలు ఉన్నాడప్పా, మేము సెలవు ఆయన ప్రెస్ మీట్ అయితే వెళ్ళిపోతాడు.
అయిండు పదండా.
ఏదా?
రమణ ఎవరన్నా?
హరీష్, రాము వాళ్ళందరూ రమ్మన్నారు.
ಹೇಳಿ.
కాదు, వాళ్ళు రావాలేమో ఉన్నాడబ్బా.
ಯಾರು ಯಾರು ಬರ್ಬೇಕು?
ఇరో ఇరో కేక్ అంత పెట్ట.
హరీష్, రాము, మన వీళ్ళు ఉంటారా?
ఇది పెట్ట.
ರಮಣ.
కాదు, నేను ಬೇರೆ ಯಾರಣ್ಣ? డాక్టర్ ప్రకాష్ అన్న కరి.
నీవే
ఎవరి దగ్గర లేదా?
చూడు ఏడా.